ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ತಾಲಿಪಟ್ಟು ಅಥವಾ ಅಕ್ಕಿ ರೊಟ್ಟಿ ಅಥವಾ ಈರುಳ್ಳಿ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಈರುಳ್ಳಿ ರೊಟ್ಟಿಯನ್ನು ಸುಮಾರು ವಿಧದಲ್ಲಿ ಮಾಡ್ಬೋದು. ಚಿರೋಟಿ ರವೆಯಲ್ಲೂ ಮಾಡ್ಬೋದು, ರಾಗಿ ಹಾಕಿನೂ ಮಾಡ್ಬೋದು, ಅಕ್ಕಿ ಹಿಟ್ಟಿನಿಂದನೂ ಮಾಡ್ಬೋದು. ನಾನಿವತ್ತು ಅಕ್ಕಿ ಹಿಟ್ಟಿನಿಂದ ಮಾಡೋ ತಾಲಿಪಟ್ಟು ತೋರಿಸ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ಅಥವಾ ತಾಲಿಪಟ್ಟು ಮಾಡಲಿಕ್ಕೆ ನಾನಿಲ್ಲಿ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ. ಈರುಳ್ಳಿ ರೊಟ್ಟಿ ಅಂತಲೂ ಹೇಳ್ತಾರೆ ಇದಕ್ಕೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ತುಂಡು ಸೌತೆಕಾಯಿನ ತುರಿದು ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ. ಈಗ ಇದೆರಡನ್ನು ಅಕ್ಕಿ ಹಿಟ್ಟಿಗೆ ನಾವು ಹಾಕ್ಕೊಳ್ಳೋಣ. ನೋಡಿ, ತುರಿದ ತುರಿಗಳನ್ನು ಹಾಕೋತಾ ಇದ್ದೀನಿ ನಾನು. ಈಗ ರೊಟ್ಟಿಗೆ ಬೇಕಾದ ತರಕಾರಿಗಳು ಹಸಿಮೆಣಸು ಒಂದು ಮೂರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು ಎಸಳುಗಳು ಹಾಗೂ ಎರಡು ಈರುಳ್ಳಿ ತಗೊಂಡಿದ್ದೀನಿ ನಾನು. ಈರುಳ್ಳಿ ಹೆಚ್ಚು ಹಾಕಿದಷ್ಟು ಇದಕ್ಕೆ ರುಚಿ ಚೆನ್ನಾಗೇ ಇರುತ್ತೆ ರೊಟ್ಟಿಗೆ. ಈಗ ಇದನ್ನು ಸಣ್ಣದಾಗಿ ನಾವು ಚಾಪರಲ್ಲಿ ಚಾಪ್ ಮಾಡಿಕೊಂಡು ಹಾಕ್ಕೊಳ್ಳೋಣ. ಚಾಪರ್ ಇಲ್ಲ ಅಂದರೆ ಸಣ್ಣದಾಗಿ ಕತ್ತರಿಸ್ಕೊಳ್ಳಿ, ಸಾಧ್ಯವಾದಷ್ಟು ಸಣ್ಣ ಕತ್ತರಿಸ್ಕೊಂಡ್ರೆ ಒಳ್ಳೆಯದು. ಈಗ ಇದನ್ನು ರೊಟ್ಟಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ರೊಟ್ಟಿ ತಟ್ಟೋ ಅದಕ್ಕೆ ತಕ್ಕಷ್ಟು ಕಲಿಸ್ಕೋಬೇಕಂದ್ರೆ ತೀರಾ ಚಪಾತಿ ಹಿಟ್ಟಿನಷ್ಟು ಗಟ್ಟಿ ಬೇಡ, ಸ್ವಲ್ಪ ಮೆದುವಾಗಿರೋ ಥರ ಕಲಿಸ್ಕೋಬೇಕು. ನೋಡಿ, ಹಿಟ್ಟು ನಾನು ಕಲಿಸ್ಕೊಂಡಾಗಿದೆ. ಈ ಹಿಟ್ಟಿಗೆ ಹಿಟ್ಟಿಗೆ ಒಂದು ನಾಲ್ಕು ಸ್ಪೂನ್ ಚಿರೋಟಿ ರವೆ ಇದಕ್ಕೆ ಹಾಕಿ ಕಲಿಸ್ಕೋಬೋದು. ನನ್ನ ಹತ್ರ ಚಿರೋಟಿ ರವೆ ಇಲ್ಲ, ಬರೀ ಅಕ್ಕಿ ಹಿಟ್ಟಿನಿಂದನೇ ನಾನು ಮಾಡ್ತಾಯಿದ್ದೀನಿ. ಈ ತಾಲಿಪಟ್ಟು ಅಥವಾ ರೊಟ್ಟಿ ಮಾಡಲಿಕ್ಕೆ ರೊಟ್ಟಿ ಬಾಣಲೆಗಳು ಅಂತಲೇ ಸಿಗುತ್ತೆ, ಸ್ವಲ್ಪ ತೆಳ್ಳಗಿರುತ್ತೆ. ಆ ಥರದ್ದಿದ್ದರೆ ಅದರಲ್ಲಿ ಮಾಡ್ಕೋಬೋದು. ಇಲ್ಲ ಅಂದರೆ ತಗ್ಗೆ ಹಂಚು ಇರುತ್ತಲ್ಲ, ಅಂದರೆ ಚಪಾತಿ ಹಂಚು, ಅದರಲ್ಲೂ ತಟ್ಕೋಬೋದು. ನನ್ನ ಹತ್ರ ಆ ಥರ ಬಾಣಲೆ ಇಲ್ಲ, ನಾನು ಚಪಾತಿ ಕಲ್ಲಲ್ಲೇ ಯಾವಾಗಲೂ ರೊಟ್ಟಿ ಮಾಡ್ಕೊಳ್ಳೋದು. ಮೊದಲನೇ ರೊಟ್ಟಿ ತಟ್ಕೋತಾ ಇದ್ದೀನಿ ನೋಡಿ ನಾನು. ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ತಟ್ಕೊಳ್ಳಿ, ಇಲ್ಲ ಅಂದರೆ ಒಂಚೂರು ನೀರಲ್ಲಿ ಕೈ ಎದ್ದಿನೂ ನಾವು ರೊಟ್ಟಿ ತಟ್ಕೋಬೋದು. ಇದನ್ನು ಸಣ್ಣ ಉರಿಲಿ ಬೇಯಿಸ್ಕೋಬೇಕು ಸಮಯ ಇದ್ದರೆ, ಇಲ್ಲ ಅಂದರೆ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ಉರಿಯನ್ನು ಅದು ಜೋರು ಮಾಡಿಬಿಟ್ರೆ ರೊಟ್ಟಿ ಸುಟ್ಟೋಗ್ಬಿಡುತ್ತೆ, ಆಮೇಲೆ ಇದ್ದಿಟ್ಟು ಇಷ್ಟು ಹೋಗ್ಬಿಡುತ್ತೆ ರೊಟ್ಟಿದು. ಮೀಡಿಯಮ್ ಉರಿ ಅಥವಾ ಸಣ್ಣ ಉರಿಲಿ ಬೇಯಿಸ್ಕೋಬೇಕು.
ಸಾಧ್ಯ ಆದಷ್ಟು ತೆಳ್ಳಗೆ ರೊಟ್ಟಿ ತಟ್ಕೋಬೇಕು. ನೋಡಿ, ರೊಟ್ಟಿ ನಾನು ತಟ್ಕೊಂಡಾಗಿದೆ ಮೊದಲನೇ ಸಲದ್ದು ರೊಟ್ಟಿನ. ಇದಕ್ಕೀಗ ಮೇಲೆ ಒಂದು ಸ್ಪೂನ್ ಎಣ್ಣೆ ಮತ್ತು ರೊಟ್ಟಿಯ ಬುಡದಲ್ಲಿ ಅಂದರೆ ಕೆಳಭಾಗದಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹೋಗಬೇಕು. ಇನ್ನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೂ ರುಚಿ ಚೆನ್ನಾಗೇ ಇರುತ್ತೆ. ಬಟ್ ನಾನು ಮೇಲೊಂದು ಸ್ಪೂನು ಕೆಳಗೊಂದು ಸ್ಪೂನು ಹಾಕ್ಕೋತೀನಿ ಅಷ್ಟೇ. ನೋಡಿ, ಮೇಲೊಂದು ಸ್ಪೂನು ಕೆಳಗೊಂದು ಸ್ಪೂನು ಎಣ್ಣೆ ಹಾಕ್ಕೋಬೇಕು. ನೋಡಿ, ಈಗ ರೊಟ್ಟಿನ ತಿರುಗಿಸಾಕ್ತಾ ಇದ್ದೀನಿ ನಾನು. ಬೆಂದಿದೆ ರೊಟ್ಟಿಯ ಮೇಲ್ಭಾಗ ಬೆಂದಿದೆ, ಎಣ್ಣೆ ಹಾಕ್ಕೋತಾ ಇದ್ದೀನಿ ನಾನೀಗ. ಈಗ ರೊಟ್ಟಿನ ತಿರುಗಿಸಾಕೊಳ್ಳೋಣ. ನೋಡಿ, ಬೇಯ್ತಾ ಇದೆ ರೊಟ್ಟಿ, ಬುಡ ಭಾಗದಲ್ಲ ಬೇಯ್ತಾ ಇದೆ. ಈಗ ರೊಟ್ಟಿ ತೆಕ್ಕೋತಾ ಇದ್ದೀನಿ ನಾನು. ತೆಕ್ ಈಗ ಎರಡನೇ ರೊಟ್ಟಿಯನ್ನು ನಾನು ತಟ್ಟಿ ಹಾಕ್ಕೊಂಡಿದ್ದೀನಿ. ಈ ರೊಟ್ಟಿನ ನೀವು ಬಟರ್ ಪೇಪರ್ ಮೇಲೂ ತಟ್ಕೋಬೋದು, ಅಥವಾ ಒಂದು ಸ್ವಲ್ಪ ದಪ್ಪ ಪೇಪರ್ ಶೀಟ್ ಇದ್ದರೆ ಅದರಲ್ಲಿ ಕೂಡ ಈ ಕ್ಯಾಲೆಂಡರ್ ಶೀಟ್ ಇರುತ್ತೆ ನೋಡಿ, ಆ ಥರ ಪೇಪರಲ್ಲಿ ಕೂಡ ನಾವು ತಟ್ಕೋಬೋದು. ಅದೆರಡು ಇಲ್ಲ ಅಂತಂದರೆ ಇದೇ ಕಲ್ಲನ್ನು ನೀವು ಸ್ವಲ್ಪ ನೀರಡಿಗೆ ಇಟ್ಬಿಟ್ರೆ, ತಣ್ಣೀರು ಬಿಟ್ಬಿಟ್ರೆ ಕಲ್ಲು ಸ್ವಲ್ಪ ಆರ್ ಆರುತ್ತೆ. ಆಮೇಲೆ ಅದೇ ಕಲ್ಲು ಮೇಲೆ ಎರಡನೇ ರೊಟ್ಟಿನೂ ತಟ್ಕೋಬೋದು. ನೋಡಿ, ನಾನು ಸ್ವಲ್ಪ ಬೀಟ್ರೂಟ್ ಹುಳಿ, ಚಟ್ನಿ ಪುಡಿ, ತುಪ್ಪ ಮತ್ತು ಕಾಯಿ ಚಟ್ನಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
Thank you for watching my video.